ನನ್ನ ಸ್ನೇಹಿತನೊಬ್ಬನು ಅಗ್ನಿಶಾಮಕ ದಳದಲ್ಲಿ ಕೆಲಸ ಮಾಡುತ್ತಾರೆ.
ಹ್ಮ್ ಹ್ಮ್
ಅವರು ತಮ್ಮ ಜೀವನವನ್ನೇ ಅಡೆಯಿಟ್ಟು ಧೈರ್ಯದಾಯಕ ಕಾರ್ಯಗಳನ್ನು ಮಾಡಿದ್ದಾರೆ.
ಹ್ಮ್
ಆದರೆ ನಾನು ಕೇವಲ ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದೇನೆ.
ಹ್ಮ್
ನಾನು ಅಂತ ಧೈರ್ಯದಾಯಕ ಕಾರ್ಯಗಳನ್ನು ಮಾಡಲು ನನಗೆ ಅವಕಾಶವಿಲ್ಲ.
ಹ್ಮ್
ನಾನು ಏನು ಮಾಡಬೇಕು?
<laughs> ನೋಡಿ, ಈ ಸಂದರ್ಭವನ್ನು ನಾವು ನೋಡುವಾಗ ಇಲ್ಲಿ ಧೈರ್ಯ ಎಂಬುದಾಗಿ ಹೇಳುವಾಗ ಒಂದು ವಿಧವಾದಂಥ ಧೈರ್ಯ ಎಂಬುದಾಗಿ ನಾವು ಕರೀಲಿಕ್ಕೆ ಆಗೋದಿಲ್ಲ. ಯಾಕೆ ಎಂಬುದಾಗಿ ಹೇಳುವಾಗ, ಈಗ ಅಗ್ನಿಶಾಮಕ ದಳದಲ್ಲಿರುವಂತಹ ಸಿಪಾಯಿಗಳಿರ್ತಾರಲ್ಲ, ಅಲ್ಲಿರುವಂತಹ ಈ ಒಂದು ಸಿಪಾಯಿಗಳು ಆ ಒಂದು ಸನ್ನಿವೇಶವನ್ನು ಎದುರಿಸುವಾಗ ಅವರಲ್ಲೂ ಸಹ ಭಯ ಇರುತ್ತೆ ಅಲ್ವಾ? ಯಾಕೆಂದ್ರೆ ಯಾವ ಸಮಯದಲ್ಲಿ ಜನರು ಸಂಪೂರ್ಣವಾಗಿ ಸತ್ತು ಹೋಗ್ತಾರೆ ಆ ಬೆಂಕಿಗೆ ಗುರಿಯಾಗಿ ಅನ್ನುವಂತಹ ಭಯವಿರ್ತದೆ. ಅದರ ಜೊತೆಗೆ ಯಾವ ರೀತಿಯಲ್ಲಿ ಅವರು ತಮ್ಮ ಜೀವಿತವನ್ನು ಕಳ್ಕೊಂಡ್ಬಿಡ್ತಾರಾ ಅನ್ನುವಂತಹ ಭಯವು ಎಲ್ಲೋ ಒಂದು ಕಡೆ ಇದ್ದೇ ಇರುತ್ತೆ, ಅವರಿಗೆ ಭಯ ಇರುತ್ತೆ. ಆದರೆ ನೀವು ಶಿಕ್ಷಕ ಶಿಕ್ಷಕಿಯಾಗಿ ಅನೇಕ ಹಿನ್ನೆಲೆಗಳಿಂದ ಬಂದಿರುವಂತಹ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನೀವು ಟ್ಯಾಕಲ್ ಮಾಡ್ತಾ ಇದ್ದೀರಾ. ಅದಕ್ಕೂ ಸಹ ಧೈರ್ಯ ಬೇಕು. ಅದು ಸುಲಭದ ಕೆಲಸ ಅಲ್ಲ, ಸರಿನಾ? ಈಗ ನಾವು ಅಗ್ನಿಶಾಮಕ ದಳದಲ್ಲಿರೋರಿಗೆ ಧೈರ್ಯ ಜಾಸ್ತಿ, ನೀವು ಶಿಕ್ಷಕ ಶಿಕ್ಷಕಿಯಾಗಿದ್ದೀರಾ, ನಿಮಗೆ ಧೈರ್ಯ ತೋರಿಸುವಂಥ ಯಾವುದೇ ರೀತಿಯಂಥ ಕಾರ್ಯ ಇಲ್ಲ. ಆ ಥರ ನಾವು ಸಂಪೂರ್ಣವಾಗಿ ನಿರಾಕರಿಸುವುದಕ್ಕೆ ಯಾವುದೇ ರೀತಿಯಾದಂಥ ಆಪ್ಷನ್ ಇಲ್ಲಿ ಇಲ್ಲ. ಅವರದೇ ಆದಂಥ ಒಂದು ಕ್ಷೇತ್ರದಲ್ಲಿ ಅವರು ಧೈರ್ಯವನ್ನು ವ್ಯಕ್ತಪಡಿಸಬೇಕು. ನೀವು ಶಿಕ್ಷಕ ಶಿಕ್ಷಕಿಯಾಗಿ ನೀವು ಧೈರ್ಯವನ್ನು ವ್ಯಕ್ತಪಡಿಸಬೇಕು. ಯಾಕೆಂದರೆ ನೀವು ನೋಡುವಂಥ ಎಲ್ಲ ವಿದ್ಯಾರ್ಥಿಯರು ಒಂದೇ ಮನಸ್ಥಿತಿಯಲ್ಲಿ ಇರುವುದಿಲ್ಲ. ಅದಕ್ಕೆ ನಿಮಗೆ ಖಂಡಿತವಾಗಿ ಧೈರ್ಯ ಬೇಕು. ಶಿಕ್ಷಕ ಶಿಕ್ಷಕಿಯರಾಗಿ ಅನೇಕರು ಭಯ ಬಿದ್ದು ಆ ಕ್ಲಾಸ್ ರೂಮಿಂದ ಹೊರಗೆ ಬರುವಂಥದ್ದನ್ನು ನಾವು ಕಾಣ್ತೇವೆ. ಯಾಕೆಂದರೆ ಮಕ್ಕಳು ಆ ರೀತಿಯಲ್ಲಿ ಇರ್ತಾರೆ. ಅವ್ರು ಕೇಳುವಂಥ ಪ್ರಶ್ನೆಯನ್ನು ಎದುರಿಸಲು ಶಿಕ್ಷಕ ಶಿಕ್ಷಕರಾಗಿ ನಾವು ಅನೇಕ ಬಾರಿ ಸಿದ್ಧರಾಗಿರುವುದಿಲ್ಲ. ಹಾಗಾಗಿ ಅದಕ್ಕೂ ಸಹ ಧೈರ್ಯ ಬೇಕು. ನಾವು ಯಾವುದೇ ಸನ್ನಿವೇಶದಲ್ಲಿರಲಿ, ನಮ್ಮ ಕೈಯಿಂದ ಯಾವುದು ಉತ್ತಮವಾಗಿ ಮಾಡಬಹುದು ಅದು ನಮ್ಮ ಧೈರ್ಯವಾಗಿರ್ತದೆ. What we can do best with what we have is the courage that we have. ಇದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.